Hi, hello, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ ರೀ. ಇವತ್ತು ನೋಡಿ ಫ್ರೆಂಡ್ಸ, ನಮ್ಮ ಊರಿನಲ್ಲಿ ಕಾರಿ ಹುಣ್ಣಿಮೆಯನ್ನು ಮಾಡ್ತಾ ಇದ್ದೇವೆ ರೀ. ಇವತ್ತು ಕಾರಿ ಹುಣ್ಣಿಮೆ ಮಾಡ್ತಿದ್ದೇವೆ ಅಂತಂದ್ರೆ ಬೇರೆ ಬೇರೆ ಕಡೆಯಿಂದ ಎತ್ತುಗಳನ್ನ ತಂದಿರ್ತಾರೆ ಸ್ಪರ್ಧೆಗೆ ಅಂತೇಳಿ. ಬೇರೆ ಬೇರೆ ಹಳ್ಳಿಗಳಿಂದ ಬಂದಿರ್ತವೆ. ಅಂದ್ರೆ ಸ್ಪರ್ಧೆ ನಡೀತಿರ್ತೈತೆ ರೀ ಇಲ್ಲೇ, ಗಾಡ ಸ್ಪರ್ಧೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡ್ತಾರೆ ಕಾರಿ ಹುಣ್ಣಿಮೆನ. ಹಾಗೆ ಕೂಡ ಇವತ್ತು ಮನೆಯಲ್ಲಿ ನಾವು ಇದು ಸ್ವೀಟನ್ನು ಮಾಡ್ತೀವಿ, ಹೋಳ್ಗೆ, ಸಿಕ್ಕರಣಿ, ಆಮೇಲೆ ಚಕ್ಲಿ, ಈ ಥರ ಒಂದು ಮಾಡ್ತೀವಿ ಅಡುಗೆಯನ್ನು. ತುಂಬ ವಿಶೇಷವಾಗಿರುತ್ತೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಈ ಥರ ಮಾಡೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ರೀ ಫ್ರೆಂಡ್ಸ. ಬನ್ನಿರಿ ಹಂಗಾರೆ, ನಾನು ಇವತ್ತು ಏನೇನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಂಗೆ ನೋಡ್ರಿ ಫ್ರೆಂಡ್ಸ್, ಇವತ್ತು ಎಲ್ಲ ಕೆಲಸ ಬೇಗ ಮುಗಿಸ್ಕೊಂಡು, ಎಲ್ಲ ಅಡುಗೆಯನ್ನು ಮುಗಿಸ್ಕೊಂಡು ಸ್ವಲ್ಪ ಹಾವೇರಿಗೆ ಹೋಗೋದಿದೆ DC ಆಫೀಸ್ಗೆ. ಯಾಕಂತ ಹೇಳಿದೆ ಅಂದ್ರೆ, ನಾವು ಕಲಾವಿದರಾಗಿರೋದ್ರಿಂದ ಒಂದು ಕಲಾವಿದರ ಗುರುತಿನ ಚೀಟಿಯನ್ನು ಮಾಡಲಿಕ್ಕೆ ಅರ್ಜಿ ಕರೆದಿದ್ದಾರೆ. ಹಾಗಾಗಿ ಹೋಗಿ ಅರ್ಜಿಯನ್ನು ಕೊಟ್ಟು ಬರ್ಬೇಕ್ರಿ. ಬನ್ನಿ ಫ್ರೆಂಡ್ಸ, ನನ್ನ ಇವತ್ತಿನ ಒಂದು ಲಾಗಲ್ಲಿ ಏನೇನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಅನ್ನೋದನ್ನು ದಯವಿಟ್ಟು ನೋಡಿ ಬನ್ನಿರಿ ಹಂಗಾರೆ. ಫ್ರೆಂಡ್ಸ, ಈಗ ಅಡುಗೆ ಶುರು ಮಾಡ್ತೇನೆ ರೀ. ಎಲ್ಲ ಜಳಕ, ಪೂಜೆ, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡದ್ದಾಗಿದೆ. ಇವಾಗ ಹೋಳ್ಗೆ ಮಾಡಲಿಕ್ಕೆ ಹಾಗೂ ಸಿಕ್ಕರಣಿ ಮಾಡಲಿಕ್ಕೆ, ಹಾಗೆ ಹೋಳ್ಗೆ ಸಾರು ಮಾಡಲಿಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ ರೀ ಫ್ರೆಂಡ್ಸ. ಬನ್ನಿರಿ ಹಂಗಾರೆ. ಈ ಹೋಳ್ಗೆ ಮಾಡ್ಲಿಕ್ಕೆ ರೀ ಕಡಲೆ ಬೇಳೆನ ಕುದಿಯಕ್ಕೆ ಹಾಕೇನಿ ರೀ ಒಲೆ ಮೇಲೆ. ಬ್ಯಾಳೆ ಕುದ್ದಾದ್ಮ್ಯಾಕ ಇದಕ್ಕೆ ಬೆಲ್ಲ ಸೇರಿಸಿ ಹೋಳ್ಗಿಗೆ ರೆಡಿ ಮಾಡ್ತೇನೆ ನೋಡ್ರಿ. ನೋಡ್ರಿ, ಇವಾಗ ಕಡಲೆಬೇಳೆ ಕುದ್ದಿದೆ. ಇಲ್ಲಿ ಬೆಲ್ಲವನ್ನು ಜಜ್ಜಿ ಇಟ್ಕೊಂಡೀನಿ. ಹಾಗೆ ಒಂದು 4 ಏಲಕ್ಕಿ ಕಾಯನ್ನು ಜಜ್ಜಿ ಇದರಲ್ಲಿ ಹಾಕ್ತೇನೆ ರೀ. ಈಗ ಬೆಲ್ಲ ಕರಗಲಿಕ್ಕೆ ಹಾಕಿ ಬಿಡ್ಬೇಕು ಇದನ್ನ. ಇವಾಗ ನೋಡ್ರಿ, ಬೆಲ್ಲ ಪೂರ್ತಿ ಕರಗೈತಿ. ಇವಾಗ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಬರ್ತೇನೆ ರೀ. ಇವಾಗ ನೋಡ್ರಿ, ಹೋಳ್ಗೆ ಮಾಡಲಿಕ್ಕೆ ಹುಣ್ಗ ರೆಡಿ ಆಯ್ತು. ಇಲ್ಲಿ ಹೋಳ್ಗೆ ಸಾರು ಮಾಡಲಿಕ್ಕೆ ಒಂದು 4 ಟಮಾಟೆ ಹಣ್ಣು ತೊಗೊಂಡಿದ್ದೀನಿ ರೀ. ಒಂದು 2 ಚಿಕ್ಕದಾದ ಈರುಳ್ಳಿ, ಒಂದು 5-6 ಬೆಳ್ಳುಳ್ಳಿ, ಜೀರಿಗೆ, ಒಂದೆರಡು ಲವಂಗ, ಏಲಕ್ಕಿಯನ್ನು ಹಾಕಿ ಇಲ್ಲಿ ಹುರ್ಕೊಂಡಿದ್ದೀನಿ. ಇಲ್ಲಿ ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, ಹಸಿ ಕೊಬ್ಬರಿ, ಸ್ವಲ್ಪ ಕಡಲೆಬೇಳೆಯನ್ನು ನಾನು ಕುದಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಹುಳಿಯನ್ನು ನೆನೆ ಇಟ್ಕೊಂಡಿದ್ದೇನೆ, ಹುಣಸೆ ಹಣ್ಣನ್ನು. ಈಗ ಮಿಕ್ಸಿ ಮಾಡ್ಕೊಂಡ್ಬರ್ತೇನೆ ರೀ ಹೋಳ್ಗೆ ಸಾರು ಮಾಡಲಿಕ್ಕೆ.
ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿ ಮಾಡಿ ಇಟ್ಕೊಂಡ್ಬಂತೀನಿ ಎಲ್ಲವನ್ನು ಸೇರಿಸಿ. ಇಲ್ಲಿ ಕಟ್ಟನ್ನು ಬಸ್ಕೊಂಡೆ ನೋಡ್ರಿ. ಕಡ್ಲಿಬೇಳೆ ಏನು ಕುದಿಯಕ್ಕೆ ಹಾಕಿದ್ನಲ್ಲ, ಆ ಕಟ್ಟನ್ನು ಬಸ್ಕೊಂಡು ಇಟ್ಕೊಂಡೀನಿ. ಇವಾಗ ಇದನ್ನು ಕೂಡ ಈ ಹೋಳ್ಗೆ ಸಾಂಬಾರಿಗೆ ಹಾಕ್ತೇನೆ ರೀ. ಇವಾಗ ಇಲ್ಲಿ ಪಾತ್ರೆಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ, ಅದು ಚಟಪಟ ಅಂದ್ಮ್ಯಾಗ ಸ್ವಲ್ಪ ಅರಶಿನವನ್ನ ಎಣ್ಣೆಯಲ್ಲಿ ಹಾಕ್ಬೇಕಂದ್ರೆ ಕಲರ್ ಚೆನ್ನಾಗಿ ಕಾಣ್ತೈತ್ರಿ. ಇವಾಗ ಒಗ್ಗರಣೆ ಹಾಕ್ತೀನಿ ರೀ. ಇವಾಗ ನೋಡಿ, ಒಗ್ಗರಣೆನ ಹಾಕಿದ್ದೇನೆ. ಈ ಹುಳಿಯನ್ನು ನಾವು ಒಗ್ಗರಣೆಯಲ್ಲೇ ಫಸ್ಟ್ ಕುದಿಸ್ಕೋಬೇಕ್ರಿ. ಹುಳಿ ಮತ್ತು ಕಟ್ಟನ್ನು ಈ ಒಗ್ಗರಣೆಯಲ್ಲೇ ಕುದಿಸ್ಕೋಬೇಕು. ಆನಂತರ ಈ ಏನು ಮಿಕ್ಸಿ ಮಾಡಿ ಇಟ್ಕೊಂಡವಲ್ಲ, ಅದನ್ನು ಆನಂತರ ಹಾಕಬೇಕು. ನೋಡಿ, ಇವಾಗ ಸಾಂಬಾರು ಒಗ್ಗರಣೆ ಹಾಕಿ ನೀರನ್ನು ಹಾಕ್ಕೊಂಡೇನ್ರಿ, ನಮ್ಗೆ ಎಷ್ಟು ಬೇಕಷ್ಟು. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಕೊತ್ತಂಬರಿನೂ ಹಾಕ್ಕೊಂಡೇನ್ರಿ ಮೇಲೆ. ಸ್ವಲ್ಪ ಮಿಕ್ಸಿಗೆ ಅಷ್ಟು ಹಾಕ್ಕೊಂಡಿದ್ದೆ. ಇವಾಗ ಇದು ಪೂರ್ತಿ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ಬೇಕು. ಇವಾಗ ನೋಡಿ, ಹೋಳಿಗೆ ಸಾಂಬಾರು ರೆಡಿ ಆಗೈತಿ. ಇವಾಗ ಹೋಳ್ಗೆ ಮಾಡ್ತೀನಿ ರೀ. ಈಗ ನೋಡ್ರಿ, ಮೈದಾ ಹಿಟ್ಟನ್ನು ಕಲಸಿ ಅಂದು ಇಟ್ಕೊಂಡಿದ್ದೆ. ಒಂದು 10-15 ನಿಮಿಷ ಬಿಟ್ಟಿದ್ದೆ ಕಲಸಿ. ನೋಡಿ, ಎಷ್ಟೊಂದು ಮೃದುವಾಗಿದೆ ಹಿಟ್ಟು. ಇವಾಗ ಹೋಳಿಗೆಯನ್ನು ತಟ್ತೀನಿ ರೀ. ಇವಾಗ ನೋಡ್ರಿ, ಹೋಳಿಗೆಯನ್ನು ತಟ್ಕೊಂಡು ಇಟ್ಕೊಂಡನಿ. ಈಗ ಒಲೆ ಮೇಲೆ ಮಾಡಾಕತ್ತೇನೆ ರೀ ನಾನು ಹೋಳ್ಗೆನ. ಇವಾಗ ಮಾವಿನ ಹಣ್ಣನ್ನು ಸೀಕರಣೆ ಮಾಡ್ತಿದ್ದೇನೆ ರೀ. ಹೋಳ್ಗೆ ಮಾಡೋದು ಮುಗೀತು, ಮಾವಿನ ಹಣ್ಣಿನ ಸೀಕರಣೆ ಮಾಡ್ತೀನಿ ಇವಾಗ. ಇವಾಗ ನೋಡ್ರಿ ಫ್ರೆಂಡ್ಸ, ಸೀಕರಣೆ ಮತ್ತು ಹೋಳಿಗೆ ರೆಡಿಯಾಗಿದೆ. ಹೇಗೆ ಕಾಣ್ತಿದೆ ಅಂತ ಒಂದು ಕಮೆಂಟ್ ಮಾಡಿ. ಇದು ನೋಡ್ರಿ ಫ್ರೆಂಡ್ಸ, ಕಾರಹುಣ್ಣಿಮೆ ದಿನ ನಮ್ಮ ಕಡೆಗೆ ಚಕ್ಲಿ ಕೋಡ್ಬಳೆ ಅಂತ ಮಾಡ್ತೀವಿ. ಇದು ಚಕ್ಲಿ ಮಾಡಕತ್ತೇವ್ರಿ. ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟು, ಸ್ವಲ್ಪ ಬಿಳಿ ಎಳ್ಳು, ಹಸಿ ಖಾರ, ಮತ್ತು ಇದಕ್ಕೆ ಅಜ್ವಾನ, ಇಷ್ಟೆಲ್ಲ ಹದ ಹಾಕ್ಕೊಂಡೇವ್ರಿ ಇದಕ್ಕೆ. ಇವಾಗ ನೋಡಿ, ಚಕ್ಲಿ ಹಿಟ್ಟನ್ನು ನಾದ್ಕೊಂಡು ಒತ್ತಡದಲ್ಲಿ ಚಕ್ಲಿಯನ್ನು ಮಾಡ್ತಾ ಇದ್ದೀವಿ. ಇವಾಗ ನೋಡ್ರಿ, ಚಕ್ಲಿನೂ ಕೂಡ ರೆಡಿ ಆಯಿತು. ನೋಡ್ರಿ ಫ್ರೆಂಡ್ಸ್, ಇವತ್ತು ಹಾವೇರಿಗೆ ಬಂದಿದ್ವಿ ನಾವು. DC ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು. ಈ ಕಲಾವಿದರ ಗುರುತಿನ ಚೀಟಿಯನ್ನು ಕೊಡೋಕೆ ಅರ್ಜಿ ಹಾಕ್ಬೇಕಿತ್ತು, ಹಾಗಾಗಿ ಬಂದಿದ್ವಿ. ಹಾಗೆ ಒಂದು ಸ್ವಲ್ಪ ಡ್ರೆಸ್ಸಿನ ಅಂಗಡಿ ಹೋದ್ರಾತಂತ ಹೇಳಿ ಡ್ರೆಸ್ಸಿನ ಅಂಗಡಿ ಬಂದೀವಿ. ಒಂದು ಡ್ರೆಸ್ ತಗೊಂಡ್ರೆ ಆಯ್ತು ಅಂತೇಳಿ. ಇಲ್ಲಿ ನೋಡ್ತಾ ಇದ್ರಲ್ರಿ ಫ್ರೆಂಡ್ಸ್, ಹಾವೇರಿ ಒಳಗೆ ಡ್ರೆಸ್ಗಳು ಎಷ್ಟು ಚೆನ್ನಾಗಿ ಕಾಣ್ತಿವೆ ಅಂತ ಹೇಳಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಫುಲ್ಲು ಡ್ರೆಸ್ ಇದು ಸೆಟ್ಟೇ ಬರುತ್ತೆ.
ತುಂಬ ಕಾಸ್ಟ್ಲಿನೂ ಇಲ್ಲ, ಚೆನ್ನಾಗಿ ಇದ್ದಾವೆ ಡ್ರೆಸ್ ಮಾತ್ರ. ನೋಡ್ರಿ ಫ್ರೆಂಡ್ಸ, ಹಂಗೆ ಡ್ರೆಸ್ಸಿನ ಅಂಗಡಿಗೆ ಹೋಗಿದ್ವಿ ಅಂತ ಹೇಳಿದ್ದಲ್ಲ, ಒಂದು ಡ್ರೆಸ್ಸನ್ನು ತೊಗೊಂಬಂದಿನಿ ರೀ. ಇದೇ ಡ್ರೆಸ್. ಇದೇನು ಅಷ್ಟೊಂದು ದೊಡ್ಡ ರೇಟ್ ಏನಿಲ್ಲ ರೀ ಇದಕ್ಕೆ. ಇದಕ್ಕೆ 700 ರೂಪಾಯಿ ಕೊಟ್ಟಿದ್ದೆ ರೀ. ಫುಲ್ಲು ಅಂಬ್ರೆಲಾ ಟೈಪ್ ಬರ್ತೈತಿ ಇದು. ಕಾಟನ್ನು ತುಂಬ ಚೆನ್ನಾಗಿ ವರ್ಕನ್ನು ಕೂಡ ಮಾಡಿದ್ದಾರೆ. ಇವಾಗ ತೋರಿಸ್ತೀನಿ ನೋಡ್ರಿ ಯಾವ ಥರ ಐತಿ ಅಂತೇಳಿ. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಮುಂದೆ ಡಿಸೈನ್ ಇದೆ ರೀ. ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ. ಫುಲ್ಲು ಸ್ವಲ್ಪ ಲಾಂಗ್ ಬರುತ್ತೆ. ಇದಕ್ಕೆ ಅಬ್ಬಾಲಿ ಕಲರು ಒಂದು ಪ್ಯಾಂಟು ಮತ್ತು ವೇಲನ್ನು ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೈತ್ರಿ ಇದು. ಇವತ್ತು ನಮ್ಮೂರಿನಲ್ಲಿ ಕಾರಿ ಬಿಡ್ತಾರೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ರೀ. ಎತ್ತುಗಳನ್ನು ಯಾವ ಥರ ಓಡಿಸ್ತಾರಂತ ಹೇಳಿ ಬನ್ನಿರಿ ಹಂಗಾರೆ ನೋಡ್ಕೊಂಬರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ದಯವಿಟ್ಟು ಒಂದು ಸ್ವಲ್ಪ ಹೊತ್ತು ಟೈಮನ್ನು ಅವಕಾಶ ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡ್ರಿ ಅಂತ ಹೇಳಿ, ಹಾಗೆ ನೀವೆಲ್ಲ ಕೂಡಿ ನನ್ನನ್ನು ಬೆಳೆಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.